ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಬನ್ನಾರಾಯಣ ಮಹಾಲಕ್ಷ್ಮೀ ದೇವಿ ನಮಸ್ತುತೆ. ಅರಿವಿಗೆ ಶರಣಂದೆ, ಗುರುಗೂ ಶರಣಂದೆ, ವಾಗ್ದೇವಿ ಸರಸ್ವತಿ ಕೂಡ ಶರಣಂದೆ. ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸು. ಹೇಳ್ತೀನಂತ ಆಗುತ್ತೋ ಆಗುತ್ತೆ ಅಂತ ಹೇಳ್ತೀನೋ ಅಭಿಮಾನಿ ದೇವ್ರಿಗೆ ಗೊತ್ತು. ನಮಸ್ಕಾರ ಎಲ್ಲರಿಗೂ. ಸಿಂಹ ರಾಶಿಗೆ ಯಾರೆಲ್ಲ ಮಖ ನಕ್ಷತ್ರ, ಪುಬ್ಬ ನಕ್ಷತ್ರ, ಉತ್ತರ ನಕ್ಷತ್ರದಲ್ಲಿ ಯಾರು ಹುಟ್ಟಿದ್ರ, ಸೂರ್ಯನ ನಕ್ಷತ್ರ, ಶುಕ್ರನ ನಕ್ಷತ್ರ, ಭಾಳ ವೈಬ್ರೇಷನ್ ನಿಮ್ಮ ಲೈಫಲ್ಲಿ. ಏನಾದರೂ ಗುರು ಹನ್ನೊಂದನೇ ಮಲ್ಲಿದ್ದಾನೆ, ನಿಮಗೆ ಶುಕ್ರ ರಾಶಿಗೆ ಬಂದಿದ್ದಾನೆ, ಕೇತು ಗ್ರಹ ರಾಶಿಲಿದ್ದಾನೆ, ಎರಡನೇ ಮನೆ ಬುಧ ಮತ್ತು ಸೂರ್ಯ, ನಾಲ್ಕನೇ ಮನೆಯಲ್ಲಿ ಕೇತು ಗ್ರಹ, ನಾಲ್ಕನೇ ಮನೇಲಿ ಕುಜಗ್ರಹ ಇದ್ದಾನೆ, ನಿಮಗೆ ರಾಹು ಸಪ್ತಮದಾನೆ, ಶನಿ ಅಷ್ಟಮದಲ್ಲಿದ್ದಾನೆ. ಶನಿ ಅಷ್ಟಮದಲ್ಲಿದ್ದಾಗ ಏನಾದ್ರು ಫ್ರೆಂಡ್ಶಿಪ್ಪಿಂದ ನೀವು ಮಾಡ್ಕೊಳತ್ತೀರ ಅಂತ ಹೇಳ್ತಾ, ಆದರೆ ಈ ವಾರ ಭಯಂಕರವಾದ ಯೋಗವನ್ನು ಕೊಡ್ತಿದ್ದಾನೆ. ನೀವು ನೋಡಬೇಕಾದಂಥ ಟೆಂಪಲ್ ಸಿಂಹರಾಶಿಗೆ ಏನೇ ಪ್ರಾಬ್ಲಮಲ್ಲಿದ್ದೀರ ನೀವು ನೋಡ್ಬೇಕಾದ್ರೆ ಟೆಂಪಲ್ ಅಂತ ಹೋದಾಗ, ಪುಣ್ಯ ಸ್ಥಳಕ್ಕೆ ಹೋದಾಗ ನೀವು ಮಧುರೆ ಮೀನಾಕ್ಷಿ ಸುಂದರೇಶ್ವರನಿಗೆ ಅಭಿಷೇಕವನ್ನು ಮಾಡಿಸಿ, ಇಲ್ಲ ಸುಂದರೇಶ್ವರನಿಗೆ ಆದರೆ ಅರ್ಚನೆನ ಮಾಡಿಸಿ. ವಿ ಐ ಪಿ ಟಿಕೆಟ್ ತಗೊಂಡು, ನಾರ್ಮಲ್ ಟಿಕೆಟ್ ತಗೊಂಡು ಹೋಗಬೇಡಿ. ವಿ ಐ ಪಿ ಟಿಕೆಟ್ ತಗೊಂಡೋಗಿ ಬಿಲ್ಪತ್ರೆಯನ್ನು ಕೊಟ್ಟು ನೀವು ಅವನ್ನ ಸುಂದರೇಶ್ವರನಿಗೆ ಒಂದು ಪಂಚೆ ಕೊಟ್ಬಿಟ್ಟು ಬರ್ರಿ. ನಿಮಗೆ ಈ ವಾರದಲ್ಲಿ, ಈ ವರ್ಷದಲ್ಲಿ ಬರುವಂಥ ಪ್ರಾಬ್ಲಮ್ನಿಂದ ಎಲ್ಲ ಕೂಡ ಮುಕ್ತಿ ಆಗ್ತೀರಾ. ಯಾಕಂದರೆ ಮಖ ನಕ್ಷತ್ರದಲ್ಲಿ ಮಧುರೆ ಮೀನಾಕ್ಷಿ ಸುಂದರೇಶ್ವರ ಸಿಂಹ ರಾಶಿಗೆ ಪವರ್ಫುಲ್ ರಾಶಿ. ಸಿಂಹ ರಾಶಿಯರು ಹೋಗ್ಬೇಕಾದ ಟೆಂಪಲ್ನೇ ಮಧುರೆ ಮೀನಾಕ್ಷಿ ಟೆಂಪಲಲ್ಲಿ ಸುಂದರೇಶ್ವರನ ನೋಡಬೇಕು. ಸುಂದರೇಶ್ವರನ ಕೊಟ್ಟಾಗ ವ್ಯಾಪಾರ, ವ್ಯವಹಾರ, ಬಿಸ್ನೆಸ್ಸು, ಗೌರ್ಮೆಂಟ್ ಕೆಲಸ, ಇದು ಏನೇ ಅಡಚಣೆ ಇರಲಿ, ಏನೇ ತೊಂದರೆ ಇರಲಿ, ಈ ಒಂದು ಟೆಂಪಲ್ನ ನೀವು ದರ್ಶನ ಮಾಡಿದಾಗ ಅಪಾರವಾದ ಕೀರ್ತಿಯನ್ನು ಕೊಡ್ತಾನೆ. ಹಂಡ್ರೆಡ್ ಪರ್ಸೆಂಟು ನಿಮಗೆ ಸಖತ್ ವೈಬ್ರೇಷನ್ ಕೊಡ್ತಾನೆ. ನೀವು ಇನ್ನೂ ಫ್ರೀಯಾಗಿದ್ದಾಗ ಸ್ವಾಮಿ ಮಲೆಗೆ ಹೋಗ್ಬಿಟ್ಟು ಬರ್ರಿ. ಕುಂಭಕೋಣಮಲೆ ಸ್ವಾಮಿ ಮಲೆ, ಮುರುಗನ ಟೆಂಪಲ್ನ ಸ್ವಾಮಿ ಮಲೆ ಮುರುಗನ ಹೋಗಿ ನೋಡ್ಕೊಬರ್ರಿ. ವೆಟ್ರಿವೇಲ್ ಮುರುಗನಕ್ಕೆ ಅರೋಗರ, ಪಳನಿ ಆಂಡವನಕ್ಕೆ ಅರೋಗರ ಅಂತ ಹೇಳಿದ್ರ ಸ್ವಾಮಿ ಮಲೆ ಮುರುಗನ್ನ ಸಿಂಹರಾಶರು ನೋಡಿದಾಗ ಸಿಕ್ಕಾಪಟ್ಟೆ ಎನರ್ಜಿ ಬರುತ್ತೆ. ಗೂಗಲಲ್ಲಿ ನೋಡಿರಿ ಸ್ವಾಮಿ ಮಲೆ ಅಂತ ಹಂಡ್ರೆಡ್ ಪರ್ಸೆಂಟು ಸ್ವಾಮಿಯೇ ಶರಣಮಯ್ಯಪ್ಪ. ನಿಮ್ಮ ಲೈಫಲ್ಲಿ ಸಖತ್ ಒಳ್ಳೇದಾಗುತ್ತೆ. ನಿಮ್ಮ ಮನೆಯಲ್ಲಿ ಈ ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಒಂದು ಗಣಪತಿನ ಇಟ್ಟು ಪೂಜೆ ಮಾಡಿ. ಈ ವಾರ ನಿಮಗೆ ಸಖತ್ ರಾಜಯೋಗ ಬರಬೇಕು ಅಂದರೆ ಗಣಪತಿ ವಿಗ್ರಹವನ್ನು ಅರ್ಶನದಲ್ಲಿ ಮಾಡಿ ಪೂಜೆ ಮಾಡಿ. ವಿಡಿಯೋವನ್ನು ನೋಡಿದ ತಕ್ಷಣ ಅರ್ಶನ ಮಾಡಿ ಸ್ವಲ್ಪ ಸ್ನಾನ ಮಾಡ್ಬೇಕಾದ್ರೆ ನಿಮ್ಗೆ ಆ ಪೂಜೆ ಎಲ್ಲ ಆದಮೇಲೆ, ವಿಶ್ಲೇಷಣೆ ಆದ್ಮೇಲೆ, ಗಣಪತಿ ಆದಮೇಲೆ ಆ ಒಂದು ಗಣಪತಿನ ನೀವು ನೀರಲ್ಲಿ ಇಟ್ಕೊಂಡು ಡೈಲಿ ಸ್ನಾನಕ್ಕೆ ಮಖಕ್ಕೆ ಬಾಡಿಗೆ ಹಚ್ಕೊಂಡು ನೋಡಿ, ನಿಮಗೆ ಬಂದಿರುವಂಥ ನೆಗೆಟಿವ್ ದೋಷವೆಲ್ಲ ಪರಿಹಾರ ಆಗುತ್ತೆ.
ನಿಮ್ಮ ಮನೆಯಲ್ಲಿ ಗಣಪತಿನ ಇಟ್ಟು ಅಷ್ಟದಲ್ಲೇ ಮಾಡಿ, ಖಂಡಿತಲೂ ಪೂಜೆ ಮಾಡಿ, ಇದನ್ನು ಡೈಲಿ ಹಚ್ಕೊಂಡು ಸ್ನಾನ ಮಾಡಿ, ನಿಮ್ಮ ಲೈಫಲ್ಲಿ ಎಲ್ಲ ಪ್ರಾಬ್ಲಮಿಂದಲೂ ಆಚೆ ಬಂದೇ ಬರ್ತೀರಾ. ಶನಿ ಕೂಡ ನಿಮಗೆ ಒಳ್ಳೇದು ಮಾಡ್ತಾನೆ. ಗುರುಗ್ರಹವನ್ನು ನೀವು ಡೈಲಿ ಹಚ್ಕೋತಾರೆ, ಲೇಪನವಾಗಿ ನಿಮ್ಮ ಬಾಡಿಲಿ ಹಚ್ಕೊಳ್ಳಿ, ತುಂಬ ಒಳ್ಳೆಯಾಗುತ್ತೆ. ಸಿಂಹರಾಶಿಯರು ಹಣೆಯಲ್ಲಿ ಅರ್ಶಿನ ಇಲ್ದಲೆ ನೀವು ವಾಸ ಮಾಡಬೇಡಿ. ಅರ್ಶಿನವನ್ನು ಹಣೆಯಲ್ಲಿ ಇಡಲೇಬೇಕು. ಅರ್ಶಿನವನ್ನು ಇಡಿ, ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗತ್ತೆ. ಈ ವಾರ ನೀವು ಹಾಕ್ಬೇಕಾರಂಥ ಸ್ಟೋನ್ಸ್ ಬಂದು ಕನಕ ಪುಷ್ಯರಾಗವನ್ನು ಹಾಕಿ, ಪಚ್ಚೆ ಹಾಕಿ. ಕನಕ ಪುಷ್ಯರಾಗ ಪಚ್ಚೆ ಸಿಂಹರಾಶಿಯವ್ರ ಹತ್ರ ಇದೆ ಅಂದರೆ ಈ ವಾರ ಪೂರ್ತಿ ಯೋಗವಂತರು. ಬೇರೆ ಎಲ್ಲವನ್ನು ಬಿಚ್ಚಿಡಿ, ಕನಕ ಪುಷ್ಯರಾಗ ಪಚ್ಚೆಯನ್ನು ಹಾಕಿ. ಈ ವಾರ ವಿಪರೀತ ರಾಜಯೋಗ. ಇದನ್ನು ನಿಮ್ಮ ಬೆಡ್ರೂಮಲ್ಲಿ ಕಲ್ಲನ್ನು ತರಿಸ್ಕೊಳ್ಳಿ. ಅದೇ ಥರ ನಿಮಗೆ ಗುರುಗ್ರಹದ ಬ್ಯಾಸ್ಲೆಟ್ ಬೇಕು ಅಂದರೆ ಪಚ್ಚೆ ಮತ್ತು ಅದನ್ನು ನಮ್ಮಲ್ಲಿ ಸಿಗುತ್ತೆ, ತರಿಸ್ಕೊಳ್ಳಿ. ನಮಗೆ ಫೋನ್ ಮಾಡ್ಬೋದು ನಮ್ಮ ಸಂಸ್ಥೆಗೆ. ನೀವು ಫೋನ್ ಮಾಡಿದ್ರೆ ನಾವು ಖಂಡಿತ ಕೂಡ ಬಂದಾರು ತಗೊಂಡೋಗಿ ಕೊರಿಯರ್ ಆರು ಮಾಡ್ತೀವಿ, ತಗೊಂಡೋಗಿ. ಭಾಳ ಒಳ್ಳೆ ವೈಬ್ರೇಷನನ್ನು ಕೊಡುತ್ತೆ. ತುಂಬ ರಾಜಯೋಗವನ್ನು ಕೊಡೋದ್ರಿಂದ ನೀವು ರಾಜಯೋಗ ಫಾಲೋ ಮಾಡಿ ಅಪಾರವಾದ ಕೀರ್ತಿಯನ್ನು ಕೊಡ್ತಾ ಹೋಗುತ್ತೆ. ಈ ವಾರ ನೀವು ಹಾಕ್ಬೇಕಾದ್ರೆ ಬಟ್ಟೆ ಬಂದು orange colour, yellow colour, blue colour, red colour ಮತ್ತು ರೋಸ್ ಕಲರ್, ರೋಸ್ ಕಲರ್ನ ಯೂಸ್ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಜೇನುತುಪ್ಪದ ಕಲರ್ನ ಯೂಸ್ ಮಾಡಿ ನಿಮ್ಗೆ ವಿಪರೀತ ರಾಜಯೋಗದ ಫಲವನ್ನು ಕೊಡುತ್ತೆ. ನಿಮ್ಮ ಲಕ್ಕಿ ನಂಬರ್ ಒಂದು ಐದು ಒಂಬತ್ತನ್ನ ಫಾಲೋ ಮಾಡಿ, ಮೂರನ್ನು ಫಾಲೋ ಮಾಡಿ, ನಿಮ್ಮ ಲಕ್ ಬರುತ್ತೆ. ಇಷ್ಟ ತನಕ ನನ್ನ ಕಾರ್ಯಕ್ರಮ ನೋಡಿದಾಗೆ ನನ್ನ ಬ್ರಹ್ಮ ನನ್ನ ಭದ್ರಕಾಳಿ ಒಂಬತ್ತು ನವರಲ್ಲಿ ಕೂಡ ಸಕಲ ಸಂಪತ್ತು ಐಶ್ವರ್ಯ ಕೊಟ್ಟು ಸಿಂಹರಾಶಿನ ಕಾಪಾಡಲಿ ಅಂತ ಕೈ ಮುಗ್ತೀನಿ. ನಮಸ್ಕಾರ. ಯಾರೆಲ್ಲ ನಿಮ್ಮ ಮಕ್ಳಿಗೆ ನೇಮನ್ನು ಇಡಬೇಕು ಅಂತ ಹೇಳಿದ್ರೆ ಖಂಡಿತ ಕೂಡ ನೇಮ್ ಇಡೋಕ್ಕೆ ನಮ್ಮ ಸಂಸ್ಥೆಗೆ ಫೋನ್ ಮಾಡಿ. ನಿಮ್ಮ ಮಕ್ಳಿಗೆ ನೇಮ್ ಇಡೋಕ್ಕೆ ಅದೇ ಥರ ಸಂಸ್ಥೆ ನಂಬರ್ಗೆ ಫೋನ್ ಇಡೋಕ್ಕೆ ಫೋನ್ ಮಾಡಿ. ನಿಮ್ಮ ಮೊಬೈಲ್ ನಂಬರ್ ಸರಿ ಇದೆಯಾ ಇಲ್ವೋ ಅದನ್ನು ತಗೊಳಕ್ಕೆ ಫೋನ್ ಮಾಡಿ, ನಾವು ಒಳ್ಳೆ ನಂಬರ್ ಕೊಡ್ತೀವಿ. ಗಾಡಿ ನಂಬರ್ ಚೆನ್ನಾಗಿದೆಯಲ್ವೋ ಅದನ್ನು ತಗೊಳಕ್ಕೆ ಫೋನ್ ಮಾಡಿ. ವೆಹಿಕಲ್ ನಂಬರ್ ಸರಿ ಇದೆಯಾ ಇಲ್ವೋ ಚೆಕ್ ಮಾಡೋಕ್ಕೆ ಫೋನ್ ಮಾಡಿ. ಯಾವ ಗಳಿಗೆಯಲ್ಲಿ ತಗೋಬೇಕಂತ ಯೋಗಕ್ಕೆ ಫಾಲೋ ಮಾಡಿ. ನಿಮ್ಮ ಮಕ್ಕಳು ರಾಜಯೋಗದ ಮಕ್ಕಳು ಹುಟ್ಟಿಲ್ಲ, ನಿಮಗೆ ಬಡತನ ಕಾಡ್ತಿದೆ, ನಿಮ್ಮ ತಾತ ಮುತ್ತಾತ ನಿಮ್ಮ ಅಪ್ಪ ನೀವು ಎಲ್ಲ ಕಷ್ಟದಲ್ಲಿ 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 ಬೀಳ್ತಾ ಇದ್ರ. ಎಲ್ಲ ಗ್ರಹಗಳೇ ನಿಮ್ಮನ್ನು ಕಾಪಾಡೋದು ದೇವರ. ಆಮೇಲೆ ಗ್ರಹಗಳಿಂದ ನಿಮ್ಗೆ ಯೋಗ ಬರಬೇಕಂದ್ರೆ ಹುಟ್ಟಬೇಕಾದ್ರೆ ಮಕ್ಕಳಿಗೆ ಬುಧಗ್ರಹ ಎಲ್ಲಿರಬೇಕು, ಗುರುಗ್ರಹ ಎಲ್ಲಿರಬೇಕು, ಶನಿಗ್ರಹ ಎಲ್ಲಿರಬೇಕು, ರಾಹು ಕೇತು ಎಲ್ಲಿರಬೇಕು, ಕುಜಗ್ರಹನ ಎಲ್ಲಿರಬೇಕು, ಸೂರ್ಯ ಎಲ್ಲಿರಬೇಕು, ಇವರೆಲ್ಲರೂ ಕೂಡ ಒಂಬತ್ತು ಗ್ರಹಗಳು ಕೂಡ ಇರೋ ಜಾಗದಲ್ಲಿದ್ದರೆ ರಾಜಯೋಗವನ್ನು ಕೊಡ್ತಾರೆ. ಯಾವ ರಾಜಯೋಗದಲ್ಲಿ ಮಗು ಹುಟ್ಟಿರೋ ರಾಜಯೋಗ ಬರುತ್ತೆ. ಅಂಥ ರಾಜಯೋಗದ ಮುಹೂರ್ತ ಬೇಕಂದರೆ ಆರ್ಯವರ್ಧನ ಸಂಸ್ಥೆಗೆ, ಆರ್ಯವರ್ಧನ ಆಫೀಸಿಗೆ ನೀವು ಕಾಣ್ತಿರೋ ತಳ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ. ನೀವು ಯಾವುದೇ ಊರಲ್ಲಿರಲಿ, ನಿಮಗೆ ವಾಟ್ಸಪ್ಪಲ್ಲಿ ಇಂಥ ಟೈಮಲ್ಲಿ ಮಗು ಹುಟ್ಟರೆ ಇಂಥ ರಾಜಯೋಗ ಬರುತ್ತೆ. ನಿಮ್ಮ ಮನೆಗೆ ನಿಮಗೆ ರಾಜಯೋಗ ಜಾತಕವನ್ನು ಈ ದೇಶದ ಪ್ರೈಮ್ ಮಿನಿಸ್ಟರ್ ಜಾತಕ ಬೇಕಾ, ಈ ಈ ದೇಶದಲ್ಲಿ I A S officer, I P S officer, ಒಂದು ದೊಡ್ಡ ಕಂಪ್ನಿ ಓನರ್ ಆಗಬೇಕಾ, ಅಂಥ ಟೈಮಲ್ಲಿ ಅಂಥ ಗ್ರಹಗಳು ಏನೆಲ್ಲ ಫಲ ಕೊಡ್ತೇವೆ ಅಂಥ ಟೈಮಿನ ಮುಹೂರ್ತನ ನಮ್ಮಲ್ಲಿ ಸಿಗೋದ್ರಿಂದ ನೀವು ಫೋನ್ ಮಾಡಿ ಆ ಮುಹೂರ್ತದ ಟೈಮನ್ನ ಟಕ್ ಅಂತ ಕೊಡ್ತೀನಿ. ಖಂಡಿತ ಕೂಡ ಆ ಟೈಮಲ್ಲಿ ಮಗು ಹುಟ್ಟಿದ್ರೆ ರಾಜಯೋಗ ಬರುತ್ತೆ. ಯಾವ ಗಳಿಗೆಯಲ್ಲಿ ಹೊಸ ಮನೆಗೆ ಹೋದರೆ ಯೋಗ ಬರುತ್ತೆ. ಎಲ್ಲ ಮುಹೂರ್ತನೂ ಕೂಡ ನಮ್ಮಲ್ಲಿ ಸಿಗುತ್ತೆ. ನೀವು ಒಂದೇ ಕೆಲಸ ಮಾಡಬೇಕಾದ್ರೆ ಕರೆ ಮಾಡಿ, ನಮ್ಮ ಜೊತೆ ಮಾತನಾಡಿ, ನಿಮ್ಮ ಕಷ್ಟವನ್ನು ಹೋಗಲಾಡಿಸಿ. ನಾನು ಸದಾ ನಿಮ್ಮ ಜೊತೆ ಇರ್ತೀನಿ. ಇಷ್ಟ ತನಕ ನನ್ನ ಕಾರ್ಯಕ್ರಮ ನೋಡಿದ್ರೆ ನನ್ನ ಬ್ರಹ್ಮ ನನ್ನ ಭದ್ರಕಾಳಿ ಒಂಬತ್ತನ್ನವರು ಕೂಡ ಅಷ್ಟೈಶ್ವರ್ಯ ಕೊಡಲಿ ಅಂತೇಳಿ ಕೈ ಮುಗಿತೀನಿ. ನಮಸ್ಕಾರ.